ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ರಾಜ್ಯದಲ್ಲಿ ಮಳೆಯಬ್ಬರ ಮತ್ತೆ ಮುಂದುವರೆದಿದೆ. ಕಲಬುರಗಿಯಲ್ಲಿ ಮನೆಗಳಿಗೆ ನೀರು ನುಗ್ಗಿದ್ರೆ ಅತ್ತ ಬಾಗಲಕೋಟೆ, ಬೀದರ್ನಲ್ಲಿ ಬೆಳೆ ಹಾನಿಯಾಗಿ ರೈತರು ಕಂಗಾಲಾಗಿದ್ದಾರೆ.
ರಫೀಕರ್ ಮನೆ ಬಲ್ರಿ.
ಇವ್ರು ಮೋದಿ ಸದ್ದಿಲ್ಲ ಪಾಂಚ.
ಮಳೆಯ ಆರ್ಭಟಕ್ಕೆ ಬೆಚ್ಚಿ ಬಿದ್ದ ಕಲಬುರಗಿ ಜನ. ತಡರಾತ್ರಿ ಸುರಿದ ಮಳೆಗೆ ಮನೆಗೆ ನುಗ್ಗಿದ ನೀರು.
ಏ ರೊಕ್ಕ ಗಿಕ್ಕ ಏನ್ ಬೇಕಾಗಿಲ್ರಿ? ಎಲ್ರಿ ಮನೆ ಎಲ್ಲದ ಹೇಳ್ರಿ?
ಹ್ಞೂ.
ತಡರಾತ್ರಿ ಕಲಬುರಗಿಯಲ್ಲಿ ರಣಮಳೆ ಅಬ್ಬರಿಸಿದ್ದು ಜಿಲ್ಲೆಯ ಜನ ಬೆಚ್ಚಿ ಬಿದ್ದಿದ್ದಾರೆ. ಯಡ್ರಾಮಿ ತಾಲೂಕಿನ ಇಜೇರಿ ಗ್ರಾಮದ ಹಲವು ಮನೆಗಳಿಗೆ ನೀರು ನುಗ್ಗಿದ್ದು ಜನ ರಾತ್ರಿಯೆಲ್ಲ ಜಾಗರಣೆ ಮಾಡಿದ್ದಾರೆ.
ಏನ್ ಮಾಡ್ರಿ ಮುಂದಕ್ಕೆ.
ಇನ್ನು ಕಲಬುರಗಿ ನಗರದ ಕೆಎಂಎಫ್ ಎದುರುಗಡೆ ಇರೋ ಪೆಟ್ರೋಲ್ ಬಂಕ್ ಸಂಪೂರ್ಣ ಜಲಾವೃತವಾಗಿದ್ದು ಸವಾರರು ಪೆಟ್ರೋಲ್ ಹಾಕಿಸಿಕೊಳ್ಳೋಕೂ ಬರಲಿಲ್ಲ. ವಿಜಯಪುರದ ಚಡಚಣ ತಾಲೂಕಿನ ನಂದರಗಿ ಗ್ರಾಮಕ್ಕೆ ಜಲ ದಿಗ್ಬಂಧನ ಹಾಕಿದೆ. ಗ್ರಾಮದ ಮನೆಗಳಿಗೆ ನೀರು ನುಗ್ಗಿದ್ದು ಜನ ನೀರು ಹೊರಹಾಕಲು ಹರಸಾಹಸ ಪಟ್ರು. ನಿರಂತರ ಮಳೆಗೆ ಎರಡು ಮನೆಗಳ ಮೇಲ್ಛಾವಣಿ ಕುಸಿತ. ಬಾಗಲಕೋಟೆಯಲ್ಲಿ ನಿರಂತರ ಮಳೆಗೆ ಎರಡು ಮನೆಗಳ ಮೇಲ್ಛಾವಣಿ ಕುಸಿದಿವೆ. ಇಳಕಲ್ನ ಗೋನಾಳ್ ಗ್ರಾಮದ ಮಹಾಂತೇಶ್ ಗೌಡರ ಬಾಲವ್ವ ಅನ್ನೋರ ಮನೆಗಳ ಮೇಲ್ಛಾವಣಿ ಕುಸಿದಿದ್ದು ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿಯಾಗಿಲ್ಲ. ಮಳೆಯಿಂದ ಬಾಗಲಕೋಟೆ ಜಿಲ್ಲೆಯಲ್ಲಿ ಇಪ್ಪತ್ನಾಲ್ಕು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದ ಈರುಳ್ಳಿ ಬೆಳೆ ನಾಶವಾಗಿದೆ. ಹೊಲಗದ್ದೆಗಳಲ್ಲಿನ ನೀರು ಕೋಡಿಬಿದ್ದು ಹರಿಯುತ್ತಿದ್ದು ರೈತರು ಕಂಗಾಲಾಗಿದ್ದಾರೆ.
ಹಿಂದೆ ಈ ತಿಂಗಳು ದೀಡ್ ತಿಂಗಳಿಂದ ಮೆಕ್ಕೆಜೋಳ ಗೊಂಜಾಳ ಹಾಕಿದ್ದೀನಿ ಸರ. ಅವಾಗೂ ಹಿಂಗಾಗಿ ಸರ, ಅವಾಗೂ ಇಟ್ಟಿಟ್ಟಾಗಿ ಅಲ್ಲೇ ಅದು ಕೊಳ್ತು ಹೋಗಿ ಇದು ಆಗ್ಬಿಡ್ತು, ಕೆಂಪು ಆಗ್ಬಿಡ್ತು ರೀ. ಏನೂ ಅಲ್ಲ ರೀ ಸರ. ಆವಾಗ ಅದು ಹೋಗ್ತದೆ, ಇದನ್ನ ತೆಗೆದು ಹಾಕ್ಬೇಕಂತ ಇದನ್ನ ಹಾಕಿದ್ದೀನಿ ರೀ. ಈ ಸರನು ಇದು ಹಿಂಗೆ ಆಗ್ಬಿಡ್ತು ರೀ. ಈಗ ರೈತ್ರದ್ದು ನಮ್ಗೆ ಏನೂ ಇದಿಲ್ಲ ರೀ. ಗೋರ್ಮೆಂಟ್ ಅಟ್ ಏನು ಅಟ್ ಅನುಕೂಲ ಮಾಡುತ್ತಂತ ಮಾಡಿದ್ರೆ, ಅವ್ರು ಅಟ್ ಮಾಡಿದ್ರೆ ನಾವು ಅಟ್ ಉಳಿತೀವಿ ರೀ.
ತುಮಕೂರಿನ ಮಧುಗಿರಿ ತಾಲೂಕಿನ ಮಿಡಿಗೇಶಿಯಲ್ಲಿ ನಿನ್ನೆ ಸುರಿದ ಮಳೆಗೆ ಬೃಹತ್ ಮರ ಉರುಳಿದೆ. ಪರಿಣಾಮ ಮೂರು ವಿದ್ಯುತ್ ಕಂಬಗಳು ನೆಲಕ್ಕುರುಳಿವೆ.
ಬೀದರ್ನಲ್ಲಿ ಒಟ್ಟು ಎಂಬತ್ತು ಸಾವಿರಕ್ಕೂ ಅಧಿಕ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಹೆಸರು, ಉದ್ದು ನಾಶವಾಗಿದ್ದು ರೈತರು ದಿಕ್ಕೆಟ್ಟಿದ್ದಾರೆ. ಜಿಲ್ಲೆಯಲ್ಲಿ ಅರವತ್ತೇಳು ಕೋಟಿ ರೂಪಾಯಿಯಷ್ಟು ಹಾನಿಯಾಗಿದ್ದು ಅದರ ಸರ್ವೆ ಕಾರ್ಯ ಮಂದಗತಿಯಲ್ಲಿ ನಡೆಯುತ್ತಿದೆ. Bureau report, T V nine.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.